ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನಾನು ಒಂದು ಇನ್ಸ್ಟೆಂಟ್ ಆದಂತಹ ರವಾ ಪಡ್ಡು ಮಾಡಿ ತೋರಿಸ್ತಾ ಇದ್ದೀನಿ ರೀ, ತುಂಬ ಈಸಿಯಾಗಿ. ನಾ ಇಲ್ಲೊಂದು ಅರ್ಧ ಕಪ್ನಷ್ಟು ರವೆಯನ್ನು ತೊಗೊಂಡಿದ್ದೀನಿ ರೀ. ಈ ರವೆಗೆ ನೋಡಿರಿ, ನಾನೊಂದು ಅರ್ಧ ಕಪ್ ರವೆಗೆ ಅರ್ಧ ಕಪ್ಪು ಗಟ್ಟಿ ಮೊಸರನ್ನು ಸಹ ಹಾಕ್ತಾಯಿದ್ದೀನಿ. ಇದಕ್ಕೆ ನೋಡಿರಿ, ಇವಾಗ ನಾನಿಲ್ಲಿ ಇದಕ್ಕೆ ಹಾಕ್ಲಿಕ್ಕೆ ನೋಡಿರಿ ಒಂದು ಅರ್ಧ ಕ್ಯಾಪ್ಸಿಕಮ್ಮು, ಇದ್ರೊಳಗೆ ಚೂರು ಕಾಲು ಪೀಸ್ನಷ್ಟು ತೆಂಗಿನಕಾಯಿ ಈ ಥರ ಕಟ್ ಮಾಡಿ ಇಟ್ಕೊಂಡು ತಿನ್ನಬೇಕಾದ್ರೆ ನಮಗೆ ಬಾಯಲ್ಲಿ ಸಿಗುತ್ತೆ ಚೆನ್ನಾಗಿ. ಅದಕ್ಕೆ ಈ ಥರ ತೆಳ್ಳಗೆ ಪೀಸ್ ಮಾಡ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನೋಡ್ಬೋದು ರೀ, ಕಾ ಕ್ಯಾರೆಟನ್ನು ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಒಂದು ಸ್ಮಾಲ್ ಸೈಜು ಈರುಳ್ಳಿ ಮೀಡಿಯಮ್ ಸೈಜು, ಒಂದೆರಡು ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ನಾವು ಇವೆಲ್ಲನೂ ಹಾಕ್ಕೋಬೇಕಾಗತ್ತೆ ರೀ. ಹಾಕ್ಕೊಂಡು ನಾವು ಚೆನ್ನಾಗಿ ಕಲಿಸ್ಬೇಕಾಗತ್ತೆ. ಇವೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಇವಾಗ ನಾವಿಲ್ಲಿ ಇದೆಲ್ಲನ ಹಾಕೊಂಡ್ಮ್ಯಾಗ ನೋಡಿರಿ, ಇದಕ್ಕೆ ನಾವು ಒಂದು ಟೊಮೆಟೊನ, ತುಂಬ ಟೇಸ್ಟಾಗಿರುತ್ತೆ ಇದು. ನೀವು ಬೆಳಗ್ಗೆಗೆ ಬ್ರೇಕ್ಫಾಸ್ಟ್ ಅಂತಲೂ ಮಾಡ್ಬೋದು ರೀ, ಮತ್ತು ಸಾಯಂಕಾಲ ಸ್ನ್ಯಾಕ್ಸ್ನೂ ಆಗುತ್ತೆ. ತುಂಬ ಈಸಿ ಆದಂಥದ್ದು. ಇಲ್ಲಿ ನೋಡ್ಬೋದು ರೀ, ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನು ಇದು ಉಪ್ಪಿದೆ, ಮತ್ತಿದು ಅಡುಗೆದು ಸೋಡಾ ಇದೆ. ಅಡುಗೆ ಸೋಡಾ ಬದಲು ನೀವು ಏನಾದ್ರೂ ಹಾಕ್ಕೋಬೋದು. ಯಾಕಂದರೆ ಸ್ವಲ್ಪ ನಮ್ಮದು ಒಳಗೆ ಅದು ರವೆ ರವೆ ಹಸಿ ಉಳಿಬಾರ್ದು ಅಂಥೇಳಿ ನಾನು ಇದನ್ನು ಒಂದು ಕಾಲು ಚಮಚದಷ್ಟು ಇದನ್ನು ಸೋಡಾವನ್ನು ತೊಗೊಂಡಿದ್ದೇನೆ. ಇದು ಅರ್ಧ ಚಮಚ ತೊಗೊಂಡಿದ್ದೇನೆ ರೀ. ಇದರೊಟ್ಟಿಗೆ ನಾವು ಕಲಿಸ್ಬೇಕಾಗುತ್ತೆ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಿ ನಿಮಗೆಲ್ಲರಿಗೂ ಧನ್ಯವಾದಗಳು ರೀ. ನಮ್ಮ ವಿಡಿಯೋ ನೋಡಿದ್ರು ಹೊಸದಾಗಿ ಯಾರು ನೋಡಿದ್ರು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. ನಾವು ಇದನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಇದು ಚೆನ್ನಾಗಿ ಹೊಂದ್ಕೋಬೇಕು ಇದ್ರ ಜೊತೆಗೆ. ಇವಾಗ ನಾವು ಇದನ್ನೆಲ್ಲ ನೋಡಿರಿ ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ತರಕಾರಿ ಹಾಕಿವಿ ನೋಡಿರಿ, ಈ ತರಕಾರಿಲಿಂದ ನಮಗೆ ನೀರು ಬಿಟ್ಕೊಳ್ಳುತ್ತೆ. ನಮ್ಮದು ಇದು ಮಕ್ಕಳು ತರಕಾರಿ ತಿನ್ನೋದಿಲ್ಲ ನೋಡಿರಿ, ಹಾಗಾಗಿ ಮಕ್ಕಳ ಸಂಬಂಧ ಅಂಥೇಳಿ ನಾನು ಇಷ್ಟೆಲ್ಲ ಹೆಲ್ದಿ ಆದಂಥ ತರಕಾರಿ ಆಯಿತು. ಮತ್ತು ಇದು ನಾವು ಕೊಕೊನಟ್ ಈ ಥರ ಸಣ್ಣ ಪೀಸಾಗಿ ಕಟ್ ಮಾಡಿ ಹಾಕಿದೆ ನೋಡಿರಿ. ನೋಡಿರಿ ಇದು ಕಲರ್ ತುಂಬ ಚೆನ್ನಾಗಿ ಬಂದಿದೆ. ಅಂದರೆ ಒಂದು ಮಕ್ಕಳಿಗೆ ಒಂಥರ ಲುಕ್ ಕಲರು ಮತ್ತು ಕಲರ್ ಕಲರಾಗಿ ಇರ್ತದೆ ನೋಡಿರಿ. ಹಾಗಾಗಿ ಮಕ್ಕಳಿಗೆ ತುಂಬ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಹಾಗಾಗಿ ಇದನ್ನು ಈ ಥರ ಮಾಡ್ಕೊಂಡ್ಮೇಲೆ ಇದೆಲ್ಲ ನಮಗೆ ಹೊಂದ್ಕೊಂಡಿದೆ ರೀ. ಈಗ ಇದಕ್ಕೆ ನೋಡಿರಿ ನಾವು ಸ್ವಲ್ಪನೇ ನೀರು ಹಾಕ್ಕೋಬೇಕಾಗುತ್ತೆ. ಅಂದರೆ ನಾವು ಈಗ ಮೊಸರನ್ನು ತೊಗೊಂಡಿದ್ದೆ ನೋಡಿರಿ, ಅದಕ್ಕೇ ಒಂದು ಸ್ವಲ್ಪ ತೊಳೆದ್ಬಿಟ್ಟು ಈ ಥರನೇ ನಾವು ಪಡ್ಡಿಗೆ ಯಾವ ಥರ ಹಿಟ್ಟು ಮಾಡ್ಕೋತೀವಿ ನೋಡಿರಿ, ಅದ್ರ ಅದರಷ್ಟೇ ಸ್ವಲ್ಪನೇ ಗಟ್ಟಿನೂ ತುಂಬ ಗಟ್ಟಿನೂ ಬೇಡ, ತುಂಬ ತೆಳುವೂ ಬೇಡ, ಆ ಥರನೇ ಇದು ಕಲಿಸ್ಕೊಂಡು ಒಂದು ಹತ್ತು ನಿಮಿಷ ಇಡಬೇಕಾಗತ್ತೆ ರೀ. ಹತ್ತು ನಿಮಿಷ ಇಟ್ಟರೆ ಇದು ಸ್ವಲ್ಪ ನಾವು ಹಾಕಿರುವಂಥ ಸೋಡಾ ಏನಿದೆ ನೋಡಿರಿ, ಅದರಲ್ಲಿ ಚೆನ್ನಾಗಿ ಇದು ಹೊಂದ್ಕೊಳ್ಳುತ್ತೆ. ಹೊಂದ್ಕೊಂಡಾಗೆ ನಮಗೆ ಒಳ್ಳೆಯ ಒಂದು ಬ್ರೆಡ್ ಯಾವ ಥರ ಬರುತ್ತೆ ನೋಡಿರಿ, ಆ ಥರನೇ ನಮಗೆ ಇದು ಒಳ್ಳೆಯ ಒಂದು ಟೇಸ್ಟ್ ಕೊಡುತ್ತೆ. ಈಗ ಇದಕ್ಕೆ ನೋಡಿರಿ ಇನ್ನೊಂದು ಸ್ವಲ್ಪನೇ ನೀರು ಹಾಕೋತಾ ಇದ್ದೀನಿ. ಅಂದ್ರೆ ನೀರು ಒಂದೇ ಸರ್ತಿ ಹಾಕಬೇಡ್ರಿ, ಸ್ವಲ್ಪ ನೋಡಿ ನೋಡಿ ಹಾಕ್ರಿ, ಅಂದರೆ ಅಳತೆ ಗೊತ್ತಾಗುತ್ತೆ. ಅದು ಸ್ವಲ್ಪ ನೀರು ಜಾಸ್ತಿ ಆದರೂ ಪರವಾಗಿಲ್ವ, ಸ್ವಲ್ಪ ಬೇಕಿದ್ದರೆ ರವೆಯನ್ನು ಮಿಕ್ಸ್ ಮಾಡ್ಕೋಬೋದು, ತೊಂದರೆ ಏನಿಲ್ಲ. ಇವಾಗ ನಮ್ಮದು ಇದು ಮಿಕ್ಸ್ ಆಗಿದೆ. ಒಂದು ಹತ್ತು ನಿಮಿಷಗಳ ಕಾಲ ಇದು ಹೀಗೆ ಬಿಡೋಣ್ರಿ. ಮತ್ತು ನಮಗೆ ನೀರು ಬೇಕಾದರೆ ಹಾಕ್ಕೊಳ್ಳೋಣ, ಇಲ್ಲ ಅಂತಂದರೆ ಇದೇನೆ ನಾವು ಹಾಕ್ಕೊಳ್ಳೋಣ ಕಂಟಿನ್ಯೂ ಆಗಿ. ಇವಾಗ ನಾವಿಲ್ಲಿ ಚಟ್ನಿಗೆ ಅಂಥೇಳಿ ರೆಡಿ ಮಾಡ್ಕೊಂಡಿದ್ದೇವೆ ರೀ. ಇಲ್ಲಿ ನಾನು ಇದಕ್ಕೆ ಚಟ್ನಿಗೆ ಪಡ್ಡಿಗೆ ಒಂದು ಟೊಮೆಟೊನ ಈ ಥರ ಕಟ್ ಮಾಡಿ ನಾನು ಸ್ವಲ್ಪ ತವಾದಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ ರೀ. ಒಂದು ಮುಷ್ಟಿಯಷ್ಟು ಶೇಂಗದ ಕಾಳು, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾಲ್ಕು ಬೆಳ್ಳುಳ್ಳಿ, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪನೇ ಇದನ್ನು ನಾನು ಹುರಿದಿದ್ದೀನಿ ರೀ. ಬಿಸಿ ಮಾಡಿದಾಗ ಸ್ವಲ್ಪ ಪುದೀನ ಸೊಪ್ಪು ಕಲರ್ ಈ ಥರ ಆಗಿದೆ. ಮತ್ತು ಇದಕ್ಕೆ ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಜೀರಿಗೆ. ಇದನ್ನು ನಾನು ಚಟ್ನಿ ಮಾಡ್ಕೊಳ್ಳೋಕ್ಕೆ ಇಷ್ಟನ್ನೆಲ್ಲ ತೊಗೊಂಡಿದ್ದೀನಿ. ನಿಮಗೆ ಇದು ಐಟಮ್ ಗೊತ್ತಾಗಲಿಲ್ಲ ಸಾಮಗ್ರಿಗಳಂದರೆ ನಾವು ಇದೆಲ್ಲವನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ನೀವು ಬೇಕಿದ್ದರೆ ನೋಡ್ಕೋಬೋದು. ಟೊಮೆಟೊ, ಶೇಂಗದ ಕಾಳು, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಉಪ್ಪು, ಬೆಳ್ಳುಳ್ಳಿ ಇಷ್ಟನ್ನು ನಾವು ಚಟ್ನಿಗೆ ಹಾಕ್ಕೊಂಡಿದ್ದೀವಿ ರೀ. ಇದು ನೈಸಾಗಿ ನಾವು ಚಟ್ನಿ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪನೇ ನೀರು ಹಾಕೊಂಡ್ರಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಮ್ಮದು ಚಟ್ನಿ ರೆಡಿಯಾಗಿದೆ. ಇದು ಚಟ್ನಿ ರೆಡಿ ಆದಮೇಲೆ ನಾವು ಇವಾಗ ಇದನ್ನು ತಗೊಂಡು ನಮ್ಮದು ಚೆನ್ನಾಗಿ ಇವಾಗ ಇನ್ನೊಂದು ಸ್ವಲ್ಪನೇ ನೀರು ಹಾಕಬೇಕಾಗತ್ತೆ ರೀ. ಈ ಟೈಮ್ನಲ್ಲೇ ನಾನು ಸ್ವಲ್ಪನೇ ಓಂ ಕಾಳನ್ನು ತೊಗೊಂಡಿದ್ದೀನಿ ರೀ. ಅಂದರೆ ಒಳಗೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದು ಆಪ್ಷನ್ನು, ಹಾಕೋದಿದ್ರೆ ಹಾಕ್ಬೋದು, ಸ್ಕಿಪ್ ಮಾಡೋದಿದ್ರೆ ಸ್ಕಿಪ್ ಮಾಡ್ಬೋದು, ಹಾಕಬೇಕಂತೇನಿಲ್ಲ. ನಿಮಗಿದು ಒಂದು ಹತ್ತು ನಿಮಿಷದಲ್ಲೇ ಆಗುತ್ತೆ. ಸ್ವಲ್ಪನೇ ನೀರು ಹಾಕ್ಕೊಂಡು ನಾನು ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು ರೀ, ನಾನು ಪಡ್ಡಿನ ಹಂಚನ್ನು ಇಟ್ಕೊಂಡಿದ್ದೇನೆ, ಸ್ವಲ್ಪನೇ ಮೀಡಿಯಮ್ ಬಿಸಿ ಮಾಡ್ಕೊಂಡಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ನಮ್ಮದು ಪಡ್ಡಂದು ಈ ಥರನೇ ನಮ್ಮದು ರೆಡಿಯಾಗಿದೆ. ನಾವೀಗ ಒಂದೊಂದಾಗಿಯೇ ಇಲ್ಲಿ ನಾವು ಪಡ್ಡಿಂದ ಇದ್ರ ಮ್ಯಾಗ ಹಾಕೊಳ್ಳೋಣ. ಹ್ಞೂ ಇವಾಗ ನೋಡಿರಿ, ಈ ಥರನೇ ಸ್ವಲ್ಪ ಸಣ್ಣ ಸ್ಪೂನ್ಲಿಂತ ಹಾಕಬೇಕ್ರಿ. ಅಂದರೆ ಕರೆಕ್ಟಾಗಿ ಇದರೊಳಗೆ ಹಾಕೋಕ್ಕಾಗಿ ದೊಡ್ಡವಾದರೆ ಇಡ್ಲಿ ಬ್ಯಾಟ್ರ್ ಆದ್ರೆ ಹಾಕೋಬೋದು, ಈ ಬ್ಯಾಟ್ರ್ ಆದರೆ ಸ್ವಲ್ಪ ಸಣ್ಣ ಸಣ್ಣ ಸ್ಪೂನ್ಲಿಂತೆ ಈ ಥರ ಹಾಕೊಂಡ್ರೆ ತುಂಬ ಚೆನ್ನಾಗಿ ಪಡ್ಡು ಬರ್ತವೆ ನೋಡ್ಬೋದು.
ಇವಾಗ ನೋಡ್ಬೋದು ನಮ್ಮದು ಎಲ್ಲವನ್ನು ನಾನು ಹಾಕ್ಕೊಂಡಿದ್ದೀನಿ. ತುಂಬ ಹಾಕೊಳ್ಳೋದು ಬೇಡ, ಅಷ್ಟೇ ಮೀಡಿಯಮ್ ಆಗಿನೇ ಹಾಕ್ಕೊಳ್ಳಿ. ಇದ್ರ ಮೇಲೆ ನಾವು ಇವಾಗ ಇವಾಗ ಇದನ್ನು ಮುಚ್ಚಿ ಒಂದು ಎರಡು ಎರಡೂವರೆ ನಿಮಿಷಗಳ ಕಾಲ ಮೀಡಿಯಮ್ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕಾಗತ್ತೆ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಎರಡೂವರೆ ನಿಮಿಷ ಆಗಿದೆ. ನಮ್ಮದು ಪಡ್ಡೆಲ್ಲ ಸ್ವಲ್ಪ ಬಿಟ್ಕೊಂಡಂಗೆ ಆಗಿದೆ ನೋಡ್ಬೋದು ರೀ. ನಾವು ಒಂದೊಂದನ್ನೇ ತಿರುಗಿಸಿ ನೋಡೋಣ. ಸ್ವಲ್ಪನೇ ಇದು ಈ ಥರನೇ ಈ ಥರನೇ ಒಂದೊಂದಾಗಿನೇ ನೋಡಿರಿ. ತುಂಬ ಈಸಿಯಾಗಿ ಮಾಡುವಂಥದ್ದು ನೋಡ್ಬೋದು ರೀ. ನಮ್ಮದು ಇದು ಸ್ವಲ್ಪ ಮಧ್ಯಕ್ಕೆ ಒಂಚೂರು ಹತ್ಕೊಂಡಿದೆ, ಇವೆಲ್ಲ ಅಷ್ಟು ಹತ್ಕೊಂಡಿಲ್ಲ. ಇವಾಗ ನೋಡ್ಬೋದು ರೀ, ಮತ್ತೆ ನಾವು ಇನ್ನೊಂದು ರೌಂಡನ್ನು ಹಾಕ್ಕೊಂಡಿದ್ದೇವೆ. ತುಂಬ ಈಸಿಯಾಗಿ ಬರುತ್ತೆ ನೋಡ್ಬೋದು ರೀ ನಮ್ಮದು. ಮತ್ತು ಇದು ಗರಿ ಗರಿಯಾಗಿಯೂ ಬರುತ್ತೆ. ಇವಾಗ ನಾವು ಇದನ್ನೆಲ್ಲವನ್ನು ಚೆನ್ನಾಗಿ ಈ ಥರನೇ ಇದು ತುಂಬ ಗರಿ ಗರಿ ಆಗಿರುತ್ತೆ ತಿನ್ನಬೇಕಾದ್ರೆ. ಇದು ಗೋಲ್ಡನ್ ಬ್ರೌನ್ ಆಗಿದೆ ನೋಡ್ಬೋದು ರೀ, ತುಂಬ ಚೆನ್ನಾಗಿರುತ್ತೆ. ಇವಾಗ ನಮ್ಮದಿಷ್ಟು ಪಡ್ಡಾಗಿದೆ. ಈಗ ಹಿಂಗೆ ಹಾಕಿದ್ಮೇಲೆ ಒಂದು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲಿ ಇಟ್ಟರೆ ಸಾಕು. ನೋಡ್ಬೋದು ನಮ್ಮದು ಪಡ್ಡು ರೆಡಿಯಾಗಿದೆ ರೀ. ನಾನೀಗ ಇದು ಒಂದೊಂದನೇ ಈ ಥರನೇ ತೆಗೆದು ನೋಡ್ತಾ ಇದ್ದೀನಿ ರೀ. ನೋಡ್ಬೋದು ನಮ್ಮದು ಎರಡು ಸೈಡು ಬೆಂದಿದೆ ನೋಡ್ಬೋದು. ಇದನ್ನು ಇವಾಗ ನಾವು ಎತ್ತಿಟ್ಕೋಬೇಕಾಗತ್ತೆ ರೀ, ಅಂದರೆ ತುಂಬ ಈಸಿಯಾಗಿ ಬರುತ್ತೆ. ಇವಾಗ ನಮ್ಮದು ರೆಡಿಯಾಗಿದೆ ನೋಡ್ಬೋದು ರೀ. ನಾನೊಂದು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಒಳಗಡೆ ಸಾಫ್ಟಾಗಿ ಬೆಂದಿರುತ್ತೆ ನೋಡ್ಬೋದು ರೀ. ನಮ್ಮದು ರವೆ ರವೆ ಟೈಪೇ ಇರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.